ಹೌದು, ಅಂಬೇಡ್ಕರ್, ಗಾಂಧಿ ಜಯಂತಿಗಳು ಸೇರಿದಂತೆ ಸುಮಾರು 10 ದಿನಗಳನ್ನು ಅಹಿಂಸಾ ದಿನಗಳಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಆ ದಿನಗಳಂದು ಪ್ರಾಣಿ ಹಿಂಸೆ ಮಾಡಬಾರದು ಅಂತ ಆದೇಶವನ್ನು ಮಾಡಲಾಗಿದೆ. ಆದರೆ ಸರ್ಕಾರ ಮಾಡಿದ ಆದೇಶ ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾಗಿದ್ದು, ಸರ್ಕಾರಿ ಆದೇಶವನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕಿದ್ದ ಅಧಿಕಾರಿಗಳು ತಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿರುವ ಪರಿಣಾಮ ಪ್ರಸ್ತುತ ಸರ್ಕಾರಿ ಆದೇಶಗಳಿಗೆ ಬೆಲೆ ಇಲ್ಲದಂತಾಗಿದೆ. ಇಂದು ಮಹಾವೀರ ಜಯಂತಿ ಇದ್ದು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅಲ್ಲದೆ ಯಾವುದೇ ಕಾರಣಕ್ಕೂ ಪ್ರಾಣಿ ಹಿಂಸೆ ಮಾಡಬಾರದು ಎಂಬ ಉದ್ದೇಶದಿಂದ ಇಂದು ಇಡೀ ದಿನ ಮಾಂಸ ಮಾರಾಟ ಮಾಡಬಾರದು ಎಂಬ ಸರ್ಕಾರದ ಆದೇಶ ಚಿಕ್ಕಬಳ್ಳಾಪುರದಲ್ಲಿ ನೆಪ ಮಾತ್ರವಾಗಿದೆ. ನಗರದ ಮಟನ್ ಮಾರುಕಟ್ಟೆಯಲ್ಲಿ ಎಲ್ಲಾ ರೀತಿಯ ಮಾಂಸವನ್ನು ರಾಜಾರೋಷವಾಗಿ ಮಾರಾಟ ಮಾಡಲಾಗುತ್ತಿದೆ. ಹಂದಿ, ಕುರಿ, ಕೋಳಿ ಸೇರಿದಂತೆ ಎಲ್ಲಾ ರೀತಿಯ ಮಾಂಸ ಮಾರಾಟ ಎಂದಿನಂತೆ ನಡೆಯುತ್ತಿದೆ. ಇಲ್ಲಿ ನೋಡುತ್ತಿದ್ದೀರಲ್ಲ, ಕ್ಯಾಮೆರಾ ಕಂಡ ಕೂಡಲೇ ಜನರನ್ನು ಒಳಗೆ ಬಿಟ್ಟು ಅಂಗಡಿಯ ಶಟರ್ ಎಳೆಯುತ್ತಿರೋದನ್ನ. ಹಾಗೆ ಎಳೆಯೋದಕ್ಕೆ ಕಾರಣ, ಕ್ಯಾಮೆರಾ ಕಂಡ ಕೂಡಲೇ ಮಾಂಸ ಮಾರಾಟ ಮಾಡುತ್ತಿದ್ದ ವ್ಯಾಪಾರಿಗಳು ಕೇವಲ ಅಂಗಡಿ ಮುಚ್ಚಿದ್ದೇವೆ ಎಂಬುದನ್ನ ತೋರಿಸಲು ಮಾಡಿದ ಸಣ್ಣ ಪ್ರಯತ್ನವಷ್ಟೇ. ಕೆಲವರು ಅಂಗಡಿ ಶಟರ್ ಆದ್ರೂ ಮುಚ್ಚಿದ್ರ, ಇನ್ನು ಕೆಲವರು ನೋಡಿ ನಿಮ್ಮಿಂದ ಏನಾಗುತ್ತೆ ಮಾಡ್ಕೊಳ್ಳಿ ಅಂತ ರಾಜಾರೋಷವಾಗಿ ಮಾರಾಟ ಮಾಡುತ್ತಲೇ ಇದ್ರ. ಅಹಿಂಸಾ ಪ್ರತಿಪಾದಕನ ಜಯಂತಿಯಂದು ಮಾಂಸ ಮಾರಾಟ ಮಾಡುತ್ತಿರುವ ಬಗ್ಗೆ ನಗರಸಭೆ ಅಧ್ಯಕ್ಷ ಗಜೇಂದ್ರ ಅವರನ್ನ ಪ್ರಶ್ನೆ ಮಾಡಿದಾಗ, ಇಂದು ಪ್ರಾಣಿ ಹಿಂಸೆ ಮಾಡಬಾರದು ಎಂಬ ಸರ್ಕಾರಿ ಆದೇಶವಿದೆ, ಆದರೆ ಆದೇಶ ಉಲ್ಲಂಘನೆ ಮಾಡಿ ಮಾಂಸ ಮಾರಾಟ ಮಾಡಿರುವ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ಹೇಳಿದ್ದಾರೆ.
ಇವತ್ತು ಒಂದು ಮಹಾನ್ ಮಹಾವೀರ್ ಜಯಂತಿ ಇರೋ ಕಾರಣದಿಂದ ಏನೋ ಒಂದು ಮಾಂಸಾಹಾರಿ ಎಲ್ಲಿ ಅಂಗಡಿಗಳು ಒಂದು ಸರ್ಕಾರಿ ಒಂದು ಆದೇಶನೇ ಇದೆ, ಸುತ್ತೋಲೆಗಳೇ ಇದೆ, ಒಂದು ಅಂಗಡಿಗಳು ತೆಗಿಬಾರ್ದು. ಇವತ್ತು ಒಂದು ಏನು ಮಾಂಸಾಹಾರಿ ಅಂಗಡಿಗಳು ಎಲ್ಲ ನಾವು ನಗರಸಭೆ ವತಿಯಿಂದ ಎಲ್ಲ ನಮ್ಮ ಆರೋಗ್ಯ ಶಾಖೆಯಿಂದ ಎಲ್ಲ ಅಂಗಡಿಗಳಿಗೂ ನಿನ್ನೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಆದರೆ ಕೆಲವು ಕಡೆ ತೆಗೆದಿದ್ದಾರೆ ಅಂತೇಳಿ ಮಾಹಿತಿ ಸಿಕ್ಕಿದೆ. ಈಗಲೇ ಸಂಬಂಧಪಟ್ಟವ್ರಿಗೆಲ್ಲ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇಮಿಡಿಯೇಟ್ ಅದನ್ನು ಅಂಗಡಿಯನ್ನು ಸೀಸ್ ಮಾಡಿ ಅವ್ರಿಗೆ ಒಂದು ಏನು ಪನಿಷ್ಮೆಂಟ್ ಇದೆ ಆ ಪನಿಷ್ಮೆಂಟು ಮಾಡಬೇಕಂತೇಳ್ಬಿಟ್ಟು ಈ ಕೂಡಲೇ ನಾವು ನಮ್ಮ ಎನ್ವಿರಾನ್ಮೆಂಟ್ AW ಅವ್ರಿಗೆ, ಉಮಾಶಂಕರ್ ಅವ್ರಿಗೆ ಒಂದು ತಿಳಿಸಿದ್ದೀನಿ. ಈ ಕೂಡಲೇ ಎಲ್ಲ ನಮ್ಮ ಮೇಸ್ತ್ರಿಗಳಿಗೆಲ್ಲ ನಗರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಮಾಂಸಾಹಾರಿ ಅಂಗಡಿಗಳಿದ್ದಾವೋ ಅದು ಹೋಟೆಲ್ಸ್ ಎಲ್ಲ ಒಂದು ಬಂದ್ ಮಾಡಿಸ್ಬೇಕಂತೇಳ್ಬಿಟ್ಟು ತಮ್ಮ ಮುಖಾಂತರ ಮತ್ತು ನಮ್ಮ ನಗರಸಭೆ ಸಿಬ್ಬಂದಿ ಮುಖಾಂತರ ಒಂದು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಸರ್ಕಾರಿ ಆದೇಶ ಉಲ್ಲಂಘನೆಗಾಗಿ ಮಾಂಸ ಮಾರಾಟ ಮಾಡಿದ ಅಂಗಡಿಗಳ ಮಾಲೀಕರಿಗೆ ದಂಡ ವಿಧಿಸಲಾಗುವುದು. ಎಷ್ಟು ಪ್ರಮಾಣದ ದಂಡ ಎಂಬ ಬಗ್ಗೆ ಪರಿಸರ ಅಭಿಯಂತರರಿಗೆ ಮಾಹಿತಿ ಇದ್ದು, ಕೂಡಲೇ ನಗರದಾದ್ಯಂತ ವ್ಯಾಪಾರ ಮಾಡುತ್ತಿರುವ ಮಾಂಸದ ಅಂಗಡಿಗಳನ್ನು ಸೀಸ್ ಮಾಡುವ ಜೊತೆಗೆ ಅವರಿಗೆ ದಂಡ ವಿಧಿಸಲು ಸೂಚಿಸಲಾಗಿದೆ ಎಂದರು. ಒಟ್ಟಿನಲ್ಲಿ ಅಧಿಕಾರಿಗಳ ಸೋಮಾರಿತನಕ್ಕೆ ಇಂದು ಮಾಂಸದ ಅಂಗಡಿಗಳು ತೆರೆದಿರುವುದೇ ನಿದರ್ಶನವಾಗಿದ್ದು, ಇನ್ನಾದರೂ ನಗರಸಭೆ ಅಧಿಕಾರಿಗಳು ತಮ್ಮ ಕೆಲಸಗಳನ್ನು ತಾವು ಸಮರ್ಪಕವಾಗಿ ನಿರ್ವಹಿಸಿದರೆ ಇಂತಹ ಸರ್ಕಾರಿ ಆದೇಶದ ಉಲ್ಲಂಘನೆಗಳು ನಡೆಯುವುದಿಲ್ಲ ಎಂದು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂಬರೀಷಿಯನ್, CTV news, Chikkaballapur.